Omshanti. ಮುರಳಿ ದಿನಾಂಕ 7/4/2025. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಶಾಂತವಾಗಿ ಇರುವುದು, ಅಧಿಕವಾಗಿ ಶಬ್ದದಲ್ಲಿ ಬರದೇ ಇರುವುದು, ಅಂದರೆ ಜಾಸ್ತಿ ಮಾತನ್ನು ಮಾತನಾಡದೇ ಇರುವುದು, ಮಧುರವಾಗಿ ಮಾತನಾಡುವುದು ಎಲ್ಲಾ ದೈವಿ ಗುಣಕ್ಕಿಂತ ಬಹಳ ಒಳ್ಳೆಯ ದೈವಿ ಗುಣ ಆಗಿದೆ. ಈಗ ಮಕ್ಕಳಾದ ನೀವು ಶಬ್ದದಿಂದ ದೂರಾಗಿ ಸನ್ನೆಯ ಮೂಲಕ ಮಾತನಾಡಬೇಕು. ನಂತರ ಸನ್ನೆಯಿಂದಲೂ ದೂರಾಗಿ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರಾ. ಆದ್ದರಿಂದ ನೀವೀಗ ಹೆಚ್ಚು ಶಬ್ದದಲ್ಲಿ ಬರಬಾರದು, ಅಂದರೆ ಜಾಸ್ತಿ ಮಾತನ್ನು ಮಾತನಾಡಬಾರದು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮುಖ್ಯ ಧಾರಣೆಯ ಆಧಾರದಿಂದ ಸರ್ವ ದೈವಿ ಗುಣಗಳು ಸ್ವತಃ ನಮ್ಮಲ್ಲಿ ಧಾರಣೆ ಆಗುತ್ತದೆ? ಉತ್ತರ: ಮುಖ್ಯ ಧಾರಣೆ ಅಂದರೆ ಪವಿತ್ರತೆಯ ಧಾರಣೆ ಆಗಿದೆ. ದೇವತೆಗಳು ಪವಿತ್ರರಾಗಿದ್ದಾರೆ, ಆದ್ದರಿಂದ ದೇವತೆಗಳಲ್ಲಿ ದೈವಿ ಗುಣ ಇದೆ. ಈ ಜಗತ್ತಿನಲ್ಲಿ ಯಾವ ಮನುಷ್ಯರಲ್ಲೂ ಕೂಡ ದೈವಿ ಗುಣ ಇರಲು ಸಾಧ್ಯ ಇಲ್ಲ. ರಾವಣ ರಾಜ್ಯದಲ್ಲಿ ದೈವಿ ಗುಣ ಎಲ್ಲಿಂದ ಬರಲು ಸಾಧ್ಯ? ಈಗ ರಾಯಲ್ ಮಕ್ಕಳಾದ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ಇಂದಿನ ಗೀತೆಯಾಗಿದೆ, ಬೋಲಾನಾಥ ತಂದೆ ಭಿನ್ನ ಆಗಿದ್ದಾರೆ. Omshanti. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಕೆಟ್ಟಿದ್ದನ್ನು ಸರಿಪಡಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ಅನೇಕರ ಬಳಿ ಹೋಗುತ್ತಾರೆ. ಭಕ್ತರು ಎಷ್ಟೊಂದು ತೀರ್ಥಯಾತ್ರೆಯನ್ನು ಮಾಡುತ್ತಾರೆ. ಕೆಟ್ಟಿದ್ದನ್ನು ಸರಿಪಡಿಸುವಂತವರು, ಪತಿತರನ್ನು ಪಾವನರನ್ನಾಗಿ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸದ್ಗತಿದಾತ, ಮಾರ್ಗದರ್ಶಕ, ಮುಕ್ತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಎಂದು ಗಾಯನ ಇದೆ. ಆದರೆ ಅನೇಕ ಪ್ರಕಾರದ ಮನುಷ್ಯರಿರುವ ಕಾರಣ, ಅನೇಕ ಧರ್ಮಗಳಿರುವ ಕಾರಣ, ಮಠ, ಪಂಥ, ಶಾಸ್ತ್ರ ಮುಂತಾದದ್ದು ಇರುವ ಕಾರಣ ಜಗತ್ತಿನ ಜನ ಅನೇಕ ಮಾರ್ಗವನ್ನು ಹುಡುಕುತ್ತಿದ್ದಾರೆ. ಸುಖ ಮತ್ತು ಶಾಂತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸತ್ಸಂಗಕ್ಕೆ ಹೋಗುತ್ತಾರೆ. ಯಾರು ಸತ್ಸಂಗಕ್ಕೆ ಹೋಗುವುದಿಲ್ಲವೋ ಅವರು ಮಾಯೆಯ ಖುಷಿಯ ನಶೆಯಲ್ಲೇ ಇದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಸತ್ಯುಗ ಯಾವಾಗ ಇತ್ತು ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಯಾವ ಯುಗ ಇದೆ ಅನ್ನುವುದನ್ನು ಯಾವ ಮಕ್ಕಳು ಬೇಕಾದರೂ ಅರ್ಥ ಮಾಡಿಕೊಳ್ಳಬಹುದು. ಹೊಸ ಜಗತ್ತಿನಲ್ಲಿ ಸುಖ ಇರುತ್ತದೆ, ಹಳೆಯ ಜಗತ್ತಿನಲ್ಲಿ ಅವಶ್ಯವಾಗಿ ದುಃಖ ಇರುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಮನುಷ್ಯರಿದ್ದಾರೆ. ಈ ಹಳೆಯ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ನೀವೀಗ ಯಾರಿಗೆ ಬೇಕಾದರೂ ಜ್ಞಾನವನ್ನು ತಿಳಿಸಬಹುದು. ಇದು ಕಲಿಯುಗ ಆಗಿದೆ. ಸತ್ಯುಗ ಮೊದಲು ಇದ್ದು ಹೋಗಿದೆ. ಸತ್ಯುಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಸತ್ಯುಗದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಪರಮಾತ್ಮ ತಂದೆ ಅನೇಕ ಬಾರಿ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ಪುನಃ ತಿಳಿಸುತ್ತಿರುತ್ತಾರೆ.
ಯಾರೇ ಬಂದರೂ ಅವರಿಗೆ ಹೊಸ ಜಗತ್ತಿಗೂ ಮತ್ತು ಹಳೆಯ ಜಗತ್ತಿಗೂ ಇರುವಂತಹ ಅಂತರವನ್ನು ತೋರಿಸಬೇಕು. ಬಲೆ ಅವರು ಯಾವ ಮಾತನ್ನು ಬೇಕಾದರೂ ಹೇಳಲಿ. ಕೆಲವರು ಕಲ್ಪದ ಆಯಸ್ಸು 10,000 ವರ್ಷ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಕಲ್ಪದ ಆಯಸ್ಸು 30,000 ವರ್ಷ ಎಂದು ಹೇಳುತ್ತಾರೆ. ಈ ರೀತಿ ಜಗತ್ತಿನಲ್ಲಿ ಅನೇಕ ಮತ ಇದೆ. ಅಂದ ಮೇಲೆ ಜಗತ್ತಿನಲ್ಲಿರುವ ಮನುಷ್ಯರ ಬಳಿ ಶಾಸ್ತ್ರದ ಮತ ಇದೆ. ಜಗತ್ತಿನಲ್ಲಿ ಅನೇಕ ಶಾಸ್ತ್ರಗಳಿದೆ. ಅಂದ ಮೇಲೆ ಅನೇಕ ಮತ ಮನುಷ್ಯರ ಜೀವನದಲ್ಲಿ ಇದೆ. ಅದೆಲ್ಲವೂ ಮನುಷ್ಯರ ಮತ ಆಗಿದೆ. ಮನುಷ್ಯರೇ ಶಾಸ್ತ್ರವನ್ನು ಬರೆಯುತ್ತಾರೆ, ದೇವತೆಗಳು ಶಾಸ್ತ್ರವನ್ನು ಬರೆಯುವುದಿಲ್ಲ. ಸತ್ಯಯುಗದಲ್ಲಿ ದೇವಿ ದೇವತಾ ಧರ್ಮ ಇರುತ್ತದೆ. ಸತ್ಯಯುಗದ ದೇವತೆಗಳಿಗೆ ಮನುಷ್ಯರು ಎಂದು ಕರೆಯುವುದಿಲ್ಲ. ಯಾವಾಗ ಯಾವುದೇ ಮಿತ್ರ ಸಂಬಂಧಿಗಳ ಜೊತೆಗೆ ನೀವು ಮಿಲನವನ್ನು ಮಾಡುತ್ತೀರೋ ಆಗ ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಅಂದರೆ ಮಿತ್ರ ಸಂಬಂಧಿಗಳನ್ನು ಭೇಟಿಯಾದಾಗ ಅವರಿಗೆ ಕುಳಿತು ಜ್ಞಾನವನ್ನು ತಿಳಿಸಬೇಕು. ಇದೆಲ್ಲ ವಿಚಾರ ಮಾಡುವಂತಹ ಜ್ಞಾನದ ಮಾತಾಗಿದೆ. ಹೊಸ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಈ ಹಳೆಯ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿ ವೃದ್ಧಿಯಾಗುತ್ತಿದೆ. ಸತ್ಯಯುಗದಲ್ಲಿ ಕೇವಲ ಒಂದೇ ಒಂದು ದೇವತಾ ಧರ್ಮ ಇತ್ತು. ಸತ್ಯಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ದೇವತೆಗಳಲ್ಲಿ ದೈವಿ ಗುಣ ಇರುತ್ತದೆ, ಮನುಷ್ಯರಲ್ಲಿ ದೈವಿ ಗುಣ ಇಲ್ಲ. ಆದ್ದರಿಂದ ಮನುಷ್ಯರು ಹೋಗಿ ದೇವತೆಗಳ ಸಮ್ಮುಖದಲ್ಲಿ ನಮಸ್ಕಾರವನ್ನು ಮಾಡುತ್ತಾರೆ. ಮನುಷ್ಯರು ಹೋಗಿ ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ದೇವತೆಗಳು ಸ್ವರ್ಗದ ನಿವಾಸಿಗಳಾಗಿದ್ದಾರೆ ಎಂದು ಮನುಷ್ಯರಿಗೆ ಗೊತ್ತಿದೆ. ನಾವು ನರಕದ ನಿವಾಸಿಗಳಾಗಿದ್ದೇವೆ, ಕಲಿಯುಗದ ನಿವಾಸಿಗಳಾಗಿದ್ದೇವೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಮನುಷ್ಯರಲ್ಲಿ ದೈವಿ ಗುಣ ಇರಲು ಸಾಧ್ಯ ಇಲ್ಲ. ಇಂತಹ ವ್ಯಕ್ತಿಯಲ್ಲಿ ಬಹಳ ಒಳ್ಳೆಯ ದೈವಿ ಗುಣ ಇದೆ ಎಂದು ಯಾರಾದರೂ ಹೇಳಿದರೆ ನೀವು ಅವರಿಗೆ ಹೇಳಬೇಕು, ಇಲ್ಲ, ಅವರಲ್ಲಿ ದೈವಿ ಗುಣ ಇರಲು ಸಾಧ್ಯ ಇಲ್ಲ. ದೇವತೆಗಳಲ್ಲಿ ದೈವಿ ಗುಣ ಇದೆ, ಏಕೆಂದರೆ ದೇವತೆಗಳು ಪವಿತ್ರರಾಗಿದ್ದಾರೆ. ಇವರು ಪವಿತ್ರರಾಗದೇ ಇರುವ ಕಾರಣ ಇವರಲ್ಲಿ ಯಾವ ದೈವಿ ಗುಣವೂ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಈ ಜಗತ್ತು ಅಸುರಿ ಜಗತ್ತಾಗಿದೆ, ರಾವಣ ರಾಜ್ಯ ಆಗಿದೆ. ಹೊಸ ವೃಕ್ಷದಲ್ಲಿ ದೈವಿ ಗುಣವುಳ್ಳಂತಹ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ನಂತರ ಪುನಃ ವೃಕ್ಷ ಹಳೆಯದಾಗುತ್ತದೆ. ರಾವಣ ರಾಜ್ಯದಲ್ಲಿ ಯಾರಲ್ಲೂ ದೈವಿ ಗುಣ ಇರಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತೆಗಳ ಪ್ರವೃತ್ತಿ ಮಾರ್ಗ ಇತ್ತು. ಪ್ರವೃತ್ತಿ ಮಾರ್ಗದವರ ಬಗ್ಗೆ ಮಹಿಮೆಯನ್ನು ಮಾಡಲಾಗುತ್ತದೆ. ಸತ್ಯುಗದಲ್ಲಿ ನಾವು ಪವಿತ್ರ ದೇವಿ ದೇವತೆಗಳಾಗಿದ್ದೆವು. ಸತ್ಯುಗದಲ್ಲಿ ಸನ್ಯಾಸ ಮಾರ್ಗ ಇರಲಿಲ್ಲ. ಈಗ ನಿಮಗೆ ಎಷ್ಟೊಂದು ಜ್ಞಾನದ ಪಾಯಿಂಟ್ ಪ್ರಾಪ್ತಿಯಾಗುತ್ತಿದೆ.
ಆದರೆ ಎಲ್ಲಾ ಜ್ಞಾನದ ಪಾಯಿಂಟ್ ಯಾರ ಬುದ್ಧಿಯಲ್ಲೂ ಇರಲು ಸಾಧ್ಯ ಇಲ್ಲ. ಪಾಯಿಂಟ್ಸ್ ಅನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಆದ್ದರಿಂದ ಮಕ್ಕಳು ಫೇಲ್ ಆಗುತ್ತಾರೆ. ಪಾಯಿಂಟ್ಸ್ ಅನ್ನು ಮರೆಯುವ ಕಾರಣ ಮಕ್ಕಳು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಒಂದೇ ಒಂದು ದೈವಿ ಗುಣ ಬಹಳ ಒಳ್ಳೆಯ ದೈವಿ ಗುಣ ಆಗಿದೆ. ಜಾಸ್ತಿ ಮಾತನ್ನು ಯಾರ ಜೊತೆಗೂ ಮಾತನಾಡದೇ ಇರುವುದು, ಮಧುರವಾಗಿ ಮಾತನಾಡುವುದು, ಬಹಳ ಕಡಿಮೆ ಮಾತನಾಡುವುದು ಬಹಳ ಒಳ್ಳೆಯ ದೈವಿ ಗುಣ ಆಗಿದೆ. ಏಕೆಂದರೆ ಈಗ ಮಕ್ಕಳಾದ ನೀವು ಶಬ್ದದಿಂದ ದೂರಾಗಿ ಸನ್ನೆಯ ಲೋಕಕ್ಕೆ ಹೋಗಬೇಕು. ಸನ್ನೆಯ ಲೋಕದಿಂದಲೂ ದೂರಾಗಿ ಶಾಂತಿಯ ಲೋಕಕ್ಕೆ ಹೋಗಬೇಕು. ಅಂದರೆ ಶಬ್ದದಿಂದ ನೀವೀಗ ಸನ್ನೆಯ ಮಾತನ್ನು ಮಾತನಾಡಬೇಕು. ಸನ್ನೆಯಿಂದಲೂ ದೂರಾಗಿ ಶಾಂತಿಯಲ್ಲಿ ಸ್ಥಿತ ಆಗಬೇಕು. ಅಂದ ಮೇಲೆ ನಿಮ್ಮ ಶಬ್ದವನ್ನು ಬಹಳ ಕಡಿಮೆ ಮಾಡಿಕೊಳ್ಳಬೇಕು. ಅಂದರೆ ನೀವೀಗ ಬಹಳ ಕಡಿಮೆ ಮಾತನ್ನು ಮಾತನಾಡಬೇಕು. ಯಾರು ಬಹಳ ಕಡಿಮೆ ಮಾತನ್ನು ಮಾತನಾಡುತ್ತಾರೋ, ಯಾರು ನಿಧಾನವಾಗಿ ಮಾತನಾಡುತ್ತಾರೋ ಅವರನ್ನು ನೋಡಿ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಇವರು ರಾಯಲ್ ಮನೆಯವರಾಗಿದ್ದಾರೆ. ನಿಮ್ಮ ಬಾಯಿಂದ ಸದಾ ರತ್ನದ ಸಮಾನ ಶಬ್ದಗಳೇ ಬರಬೇಕು. ಸನ್ಯಾಸಿಗಳು ಅಥವಾ ಯಾವುದೇ ವ್ಯಕ್ತಿಗಳಿರಬಹುದು, ಅವರಿಗೆ ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಅಂತರದ ಬಗ್ಗೆ ನೀವು ತಿಳಿಸಬೇಕು. ಸನ್ಯಾಸಿಗಳಿಗೆ, ಅನ್ಯ ವ್ಯಕ್ತಿಗಳಿಗೆ ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನ ಅಂತರದ ಬಗ್ಗೆ ತಿಳಿಸಬೇಕು. ಸತ್ಯುಗದಲ್ಲಿ ದೈವಿ ಗುಣವುಳ್ಳಂತಹ ದೇವತೆಗಳು ಇದ್ದರು. ಸತ್ಯುಗದಲ್ಲೂ ಕೂಡ ಪ್ರವೃತ್ತಿ ಮಾರ್ಗ ಇತ್ತು. ಸನ್ಯಾಸಿಗಳಾದ ನಿಮ್ಮ ಧರ್ಮವೇ ಬೇರೆ ಧರ್ಮ ಆಗಿದೆ ಎಂದು ಸನ್ಯಾಸಿಗಳಿಗೆ ತಿಳಿಸಬೇಕು. ಪುನಃ ಅವರೂ ಕೂಡ ತಿಳಿದುಕೊಳ್ಳುತ್ತಾರೆ, ಹೊಸ ಸೃಷ್ಟಿ ಸತೋ ಪ್ರಧಾನ ಆಗಿರುತ್ತದೆ. ಈಗ ಈ ಜಗತ್ತು ತಮೋ ಪ್ರಧಾನ ಆಗಿದೆ ಎಂದು. ಆತ್ಮ ತಮೋ ಪ್ರಧಾನ ಆದಾಗ ಆತ್ಮಕ್ಕೆ ತಮೋ ಪ್ರಧಾನ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ಈ ಜಗತ್ತೇ ಪತಿತ ಜಗತ್ತಾಗಿದೆ. ಎಲ್ಲರಿಗೂ ಪತಿತ ಆತ್ಮರು ಎಂದು ಕರೆಯಲಾಗುತ್ತದೆ. ಸತ್ಯುಗ ಪಾವನ ಜಗತ್ತಾಗಿತ್ತು. ಸತ್ಯುಗ ಸತೋ ಪ್ರಧಾನ ಜಗತ್ತಾಗಿತ್ತು. ಅದೇ ಹೊಸ ಜಗತ್ತು ಪುನಃ ಹಳೆಯ ಜಗತ್ತಾಗುತ್ತದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ನಾಸ್ತಿಕರಾಗಿದ್ದಾರೆ. ಆದ್ದರಿಂದ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ನಡೆಯುತ್ತಿದೆ. ಮಾಲೀಕನ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಪರಸ್ಪರ ಹೊಡೆದಾಡುತ್ತಿರುತ್ತಾರೆ, ಜಗಳವನ್ನು ಮಾಡುತ್ತಿರುತ್ತಾರೆ. ರಚಯಿತ ಮತ್ತು ರಚನೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ನಿಮಗೆ ಆಸ್ತಿಕರು ಎಂದು ಕರೆಯಲಾಗುತ್ತದೆ. ಸನ್ಯಾಸ ಧರ್ಮದವರಿಗೆ ಹೊಸ ಜಗತ್ತಿನ ಬಗ್ಗೆ ಗೊತ್ತಿಲ್ಲ. ಸನ್ಯಾಸ ಧರ್ಮದವರಿಗೆ ಹೊಸ ಜಗತ್ತಾದ ಸತ್ಯುಗದ ಬಗ್ಗೆ ಗೊತ್ತಿರುವುದಿಲ್ಲ. ಅಂದ ಮೇಲೆ ಅವರು ಸತ್ಯುಗದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಎಲ್ಲಾ ಆತ್ಮರು ತಮೋ ಪ್ರಧಾನರಾಗಿದ್ದಾರೆ. ಪುನಃ ಆ ಎಲ್ಲಾ ಆತ್ಮರನ್ನು ಯಾರು ಸತೋ ಪ್ರಧಾನರನ್ನಾಗಿ ಮಾಡಬೇಕು? ಪರಮಾತ್ಮ ತಂದೆ ಮಾತ್ರ ಎಲ್ಲರನ್ನೂ ಸತೋ ಪ್ರಧಾನರನ್ನಾಗಿ ಮಾಡಲು ಸಾಧ್ಯ. ಸತೋ ಪ್ರಧಾನ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ.
ಸತೋ ಪ್ರಧಾನ ಜಗತ್ತಿದ್ದಾಗ ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಬ್ರಹ್ಮ ಮಹಾತತ್ವ ಎಂದು ಕರೆಯುತ್ತೇವೆ. ಬ್ರಹ್ಮಾಂಡದಲ್ಲಿ ಆತ್ಮರಾದ ನಾವು ನಿವಾಸವನ್ನು ಮಾಡುತ್ತೇವೆ. ಅದಕ್ಕೆ ಬ್ರಹ್ಮ ಮಹಾತತ್ವ ಅಥವಾ ಬ್ರಹ್ಮಾಂಡ ಎಂದು ಕರೆಯಲಾಗುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಈ ನಾಟಕ ಕೂಡ ಅವಿನಾಶಿ ನಾಟಕ ಆಗಿದೆ. ಈ ನಾಟಕದಲ್ಲಿ ಎಲ್ಲಾ ಆತ್ಮರ ಪಾತ್ರ ಫಿಕ್ಸ್ ಆಗಿದೆ. ನಾಟಕ ಯಾವಾಗ ಪ್ರಾರಂಭ ಆಯಿತು ಅನ್ನುವ ಮಾತನ್ನು ಎಂದೂ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಇದು ಅನಾದಿಯಿಂದ ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಕೇವಲ ಈ ಹಳೆಯ ಸೃಷ್ಟಿಯನ್ನು ಹೊಸ ಸೃಷ್ಟಿಯನ್ನಾಗಿ ಮಾಡಲು ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಇನ್ನು ಪರಮಾತ್ಮ ತಂದೆ ಹೊಸ ಸೃಷ್ಟಿಯನ್ನು ರಚನೆ ಮಾಡುವುದಿಲ್ಲ. ಯಾವಾಗ ಎಲ್ಲರೂ ಪತಿತರಾಗುತ್ತಾರೋ ಆಗ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಸತ್ಯುಗದಲ್ಲಿ ಯಾರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವುದಿಲ್ಲ. ಏಕೆಂದರೆ ಸತ್ಯುಗ ಪಾವನ ಜಗತ್ತಾಗಿದೆ. ರಾವಣ ನಮ್ಮನ್ನು ಪತಿತರನ್ನಾಗಿ ಮಾಡುತ್ತಾನೆ. ಪರಂಪಿತಾ ಪರಮಾತ್ಮ ತಂದೆ ಬಂದು ನಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪಾವನ ಜಗತ್ತು ಅರ್ಧ ಸಮಯ, ಪತಿತ ಜಗತ್ತು ಅರ್ಧ ಸಮಯ ಎಂದು ಅವಶ್ಯವಾಗಿ ಹೇಳಲಾಗುತ್ತದೆ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಅರ್ಧ ಅರ್ಧ ಸಮಯದವರೆಗೆ ಇರುತ್ತದೆ. ಜ್ಞಾನದ ಮೂಲಕ ಹಗಲು ಬರುತ್ತದೆ. ಸತ್ಯಯುಗದಲ್ಲಿ ಅಜ್ಞಾನ ಇರುವುದಿಲ್ಲ. ಭಕ್ತಿ ಮಾರ್ಗಕ್ಕೆ ಅಂಧಕಾರದ ಮಾರ್ಗ ಎಂದು ಕರೆಯಲಾಗುತ್ತದೆ. ದೇವತೆಗಳು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಪುನಃ ಅಂಧಕಾರಕ್ಕೆ ವಶ ಆಗುತ್ತಾರೆ. ಆದ್ದರಿಂದ ಈ ಏಣಿಯ ಚಿತ್ರದಲ್ಲಿ ತೋರಿಸಲಾಗಿದೆ ಮನುಷ್ಯರು ಹೇಗೆ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ ಎಂದು. ಈಗ ಎಲ್ಲರೂ ಜಡ್ಜಡೀಭೂತ ಸ್ಥಿತಿಯನ್ನು ತಲುಪಿದ್ದಾರೆ. ಪರಮಾತ್ಮ ತಂದೆ ಬರುವುದೇ ಮಕ್ಕಳನ್ನು ಟ್ರಾನ್ಸ್ಫರ್ ಮಾಡುವುದಕ್ಕೋಸ್ಕರ, ಅಂದರೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ. ಯಾವಾಗ ದೇವತೆಗಳು ಇದ್ದರು ಆಗ ಅಸುರಿ ಗುಣವುಳ್ಳಂತಹ ಮನುಷ್ಯರು ಇರಲಿಲ್ಲ. ಈಗ ಈ ಸಮಯದಲ್ಲಿ ಅಸುರಿ ಗುಣವುಳ್ಳಂತಹ ಮನುಷ್ಯರು ಇದ್ದಾರೆ. ಅಂದ ಮೇಲೆ ಪುನಃ ನಮ್ಮನ್ನು ದೈವಿ ಗುಣವುಳ್ಳಂತಹ ದೇವತೆಯನ್ನಾಗಿ ಯಾರು ಮಾಡಲು ಸಾಧ್ಯ? ಈಗ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಜಗತ್ತಿನಲ್ಲಿ ಅನೇಕ ಜನ ಮನುಷ್ಯರಿದ್ದಾರೆ. ಎಲ್ಲರೂ ಪರಸ್ಪರ ಜಗಳವನ್ನು ಮಾಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ಸತ್ಯಯುಗದಲ್ಲಿ ಒಂದೇ ಧರ್ಮ ಇತ್ತು. ಅಂದ ಮೇಲೆ ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ದುಃಖದ ಮಾತು ಇರಲಿಲ್ಲ. ಶಾಸ್ತ್ರದಲ್ಲಿ ಬಹಳಷ್ಟು ದಂತಕಥೆ ಇದೆ. ಜನ್ಮ ಜನ್ಮಾಂತರದಿಂದ ಶಾಸ್ತ್ರವನ್ನು ನೀವು ಓದುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಈ ಭಕ್ತಿ ಮಾರ್ಗದ ಶಾಸ್ತ್ರದ ಮೂಲಕ ಪರಮಾತ್ಮ ತಂದೆಯಾದ ನನ್ನನ್ನು ನೀವು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನಾನು ಸ್ವಯಂ ಒಮ್ಮೆ ಈ ಸೃಷ್ಟಿಗೆ ಬಂದು ಎಲ್ಲರಿಗೂ ಸದ್ಗತಿಯನ್ನು ನೀಡಬೇಕಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ಹಾಗೆ ಸುಮ್ಮನೆ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಬಹಳಷ್ಟು ಧೈರ್ಯದಿಂದ ಕುಳಿತು ಜ್ಞಾನವನ್ನು ತಿಳಿಸಬೇಕು. ಗಲಾಟೆ ಕೂಡ ಆಗಬಾರದು, ಆ ರೀತಿ ಜ್ಞಾನವನ್ನು ತಿಳಿಸಬೇಕು. ಏಕೆಂದರೆ ಸನ್ಯಾಸಿಗಳಿಗೆ ತಮ್ಮದೇ ಆದಂತಹ ಅಹಂಕಾರ ಬಹಳಷ್ಟು ಜಾಸ್ತಿ ಇರುತ್ತದೆ. ಸನ್ಯಾಸಿಗಳಿಗೆ ಅಹಂಕಾರ ಬಹಳಷ್ಟು ಜಾಸ್ತಿ ಇರುತ್ತದೆ.
ಸಾಧು ಸಂತರ ಜೊತೆಗೆ ಅವರ ಶಿಷ್ಯರೂ ಕೂಡ ಇರುತ್ತಾರೆ. ಸನ್ಯಾಸಿಗಳು ಜ್ಞಾನವನ್ನು ಸ್ವೀಕಾರ ಮಾಡಿದ ತಕ್ಷಣ ಅವರ ಶಿಷ್ಯರು ಹೇಳುತ್ತಾರೆ, ಈ ಬ್ರಹ್ಮ ಕುಮಾರಿಯರು ನಮ್ಮ ಗುರುಗಳಿಗೆ ಜಾದುವನ್ನು ಮಾಡಿಬಿಟ್ಟಿದ್ದಾರೆ ಎಂದು. ಯಾರು ಬುದ್ಧಿವಂತ ಮನುಷ್ಯರಾಗಿದ್ದಾರೋ ಅವರು ಹೇಳುತ್ತಾರೆ, ಈ ಜ್ಞಾನದ ಮಾತು ವಿಚಾರವನ್ನು ಮಾಡಲು ಯೋಗ್ಯವಾದಂತಹ ಮಾತಾಗಿದೆ ಎಂದು. ಮೇಳವನ್ನು ನೋಡಲು, ಪ್ರದರ್ಶನವನ್ನು ನೋಡಲು ಅನೇಕ ಪ್ರಕಾರದ ಮನುಷ್ಯರು ಬರುತ್ತಾರೆ. ಯಾರಾದರೂ ಪ್ರದರ್ಶನಕ್ಕೆ ಬಂದರೆ ನೀವು ಅವರಿಗೆ ಬಹಳಷ್ಟು ಧೈರ್ಯದಿಂದ ಜ್ಞಾನವನ್ನು ತಿಳಿಸಬೇಕು. ಹೇಗೆ ಬಾಬಾ ಬಹಳಷ್ಟು ಧೈರ್ಯದಿಂದ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಅದೇ ರೀತಿ ಧೈರ್ಯವಾಗಿ ಜ್ಞಾನವನ್ನು ತಿಳಿಸಬೇಕು. ನೀವೀಗ ಬಹಳ ಜೋರಾಗಿ ಮಾತನಾಡಬಾರದು. ಪ್ರದರ್ಶನದಲ್ಲಿ ಬಹಳಷ್ಟು ಜನ ಒಟ್ಟಿಗೆ ಸೇರುತ್ತಾರೆ. ಯಾವಾಗ ಪ್ರದರ್ಶನದಲ್ಲಿ ಬಹಳಷ್ಟು ಜನ ಗುಂಪಾಗಿ ಸೇರುತ್ತಾರೋ ಆಗ ಪುನಃ ನೀವು ಹೇಳಬೇಕು, ನೀವು ನಮಗೆ ಸ್ವಲ್ಪ ಸಮಯವನ್ನು ಕೊಟ್ಟು ಏಕಾಂತದಲ್ಲಿ ಬಂದು ಜ್ಞಾನವನ್ನು ತಿಳಿದುಕೊಳ್ಳಿ, ನಾವು ನಿಮಗೆ ರಚಯಿತ ಮತ್ತು ರಚನೆಯ ರಹಸ್ಯವನ್ನು ತಿಳಿಸುತ್ತೇವೆ ಎಂದು. ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ರಚಯಿತ ಆದಂತಹ ಪರಮಾತ್ಮ ತಂದೆ ಮಾತ್ರ ತಿಳಿಸಲು ಸಾಧ್ಯ. ಇನ್ನು ಉಳಿದಂತಹ ಎಲ್ಲಾ ವ್ಯಕ್ತಿಗಳು ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಯಾವ ಮನುಷ್ಯರೂ ಕೂಡ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಜ್ಞಾನದ ಮೂಲಕ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಸದ್ಗತಿ ಪ್ರಾಪ್ತಿಯಾದ ನಂತರ ಪುನಃ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಈ ಜ್ಞಾನವನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ವಯಸ್ಸಾದಂತಹ ವೃದ್ಧರು ಕುಳಿತು ಈ ಜ್ಞಾನವನ್ನು ತಿಳಿಸಿದರೆ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇವರು ಅನುಭವಿಗಳಾಗಿದ್ದಾರೆ, ಅವಶ್ಯವಾಗಿ ಇವರು ಬಹಳಷ್ಟು ಸತ್ಸಂಗಕ್ಕೆ ಹೋಗಿರಬಹುದು ಎಂದು. ಸಣ್ಣ ಮಕ್ಕಳು ಕುಳಿತು ಜ್ಞಾನವನ್ನು ತಿಳಿಸಿದರೆ ಈ ಮಕ್ಕಳಿಗೆ ಏನು ಗೊತ್ತು ಎಂದು ಜನ ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಇಂತಿಂತಹ ವೃದ್ಧರ ಪ್ರಭಾವ ಆಗುತ್ತದೆ. ಅಂದ ಮೇಲೆ ಯಾರು ವೃದ್ಧರಾಗಿದ್ದೀರೋ ಅವರು ಜ್ಞಾನವನ್ನು ತಿಳಿಸಬೇಕು. ಆಗ ವೃದ್ಧರ ಮಾತಿನ ಪ್ರಭಾವ ಅನ್ಯರ ಮೇಲೆ ಆಗುತ್ತದೆ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಮೋ ಪ್ರಧಾನರಿಂದ ನಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಮಾತೆಯರು ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಿದರೆ ಅವರಿಗೂ ಕೂಡ ಖುಷಿಯಾಗುತ್ತದೆ. ಮಾತೆಯರು ಸನ್ಯಾಸಿಗಳಿಗೆ ಜ್ಞಾನವನ್ನು ತಿಳಿಸಿದರೆ ಸನ್ಯಾಸಿಗಳಿಗೂ ಕೂಡ ಖುಷಿಯಾಗುತ್ತದೆ. ನೀವು ಹೇಳಬೇಕು, ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ಮಾತೆಯರಾದ ನಮಗೆ ಜ್ಞಾನದ ಕಳಶವನ್ನು ನೀಡಿದ್ದಾರೆ. ನಾವೀಗ ಪುನಃ ಅನ್ಯರಿಗೆ ಜ್ಞಾನದ ಕಳಶವನ್ನು ನೀಡುತ್ತೇವೆ. ನೀವು ಬಹಳಷ್ಟು ನಮ್ರತೆಯಿಂದ ಮಾತನಾಡಬೇಕು. ಪರಮಾತ್ಮ ಶಿವ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾತೆಯರಾದ ನಿಮ್ಮ ಮೂಲಕ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಗೇಟನ್ನು ನಾನು ಓಪನ್ ಮಾಡಿಸುತ್ತೇನೆ. ಮಾತೆಯರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಗೇಟನ್ನು ತೆರೆಯಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆಯ ಮೂಲಕ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಮಗೆ ಯಾವ ಮನುಷ್ಯರು ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಜ್ಞಾನದ ಸಾಗರ ಒಬ್ಬ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಉಳಿದವರೆಲ್ಲ ಭಕ್ತಿಯ ಸಾಗರರಾಗಿದ್ದಾರೆ.
ಎಲ್ಲರ ಬಳಿ ಭಕ್ತಿಯ ಅಧಿಕಾರ ಇದೆ, ಜ್ಞಾನದ ಅಧಿಕಾರ ಯಾರ ಬಳಿಯೂ ಇಲ್ಲ. ಜ್ಞಾನದ ಅಧಿಕಾರ ಕೇವಲ ಒಬ್ಬ ಪರಮಾತ್ಮ ತಂದೆಯ ಬಳಿ ಇದೆ. ಪರಮಾತ್ಮ ತಂದೆ ಮಾತ್ರ ಜ್ಞಾನಕ್ಕೆ ಅಧಿಕಾರಿಯಾಗಿದ್ದಾರೆ. ಆದ್ದರಿಂದ ಆ ಒಬ್ಬ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತೇವೆ. ಆ ಒಬ್ಬ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಆ ಒಬ್ಬ ಪರಮಾತ್ಮ ತಂದೆಯನ್ನೇ ನಾವು ಒಪ್ಪಿಕೊಳ್ಳುತ್ತೇವೆ. ಅಂದರೆ ಒಬ್ಬ ಪರಮಾತ್ಮ ತಂದೆಗೆ ನಾವು ಮಾನ್ಯತೆಯನ್ನು ನೀಡುತ್ತೇವೆ. ಆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿಯರ ಬಗ್ಗೆ ಗಾಯನ ಇದೆ. ಈ ರೀತಿ ಬಹಳಷ್ಟು ಮಧುರ ರೂಪದಲ್ಲಿ ನೀವು ಕುಳಿತು ಜ್ಞಾನವನ್ನು ತಿಳಿಸಬೇಕು. ಬಲೆ ಅವರು ಎಷ್ಟು ಜಾಸ್ತಿ ಶಿಕ್ಷಣವನ್ನು ಬೇಕಾದರೂ ಕಲಿತಿರಬಹುದು. ಜಗತ್ತಿನ ಜನ ಅನೇಕ ಪ್ರಶ್ನೆಯನ್ನು ಕೇಳುತ್ತಾರೆ. ಜನರಿಗೆ ಮೊದಲು ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯವನ್ನು ಧಾರಣೆ ಮಾಡಿಸಬೇಕು. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೋ ಅಥವಾ ಇಲ್ಲವೋ ಅನ್ನುವ ಮಾತನ್ನು ಮೊದಲು ತಿಳಿದುಕೊಳ್ಳಿ ಎಂದು ನೀವು ಅವರಿಗೆ ಹೇಳಬೇಕು. ಸರ್ವರ ರಚಯಿತ ಒಬ್ಬ ಪರಮಾತ್ಮ ಶಿವತಂದೆ ಆಗಿದ್ದಾರೆ. ಆ ಶಿವತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಮೊದಲು ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ರಚಯಿತ ಆದಂತಹ ಪರಮಾತ್ಮ ತಂದೆ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡುತ್ತಿದ್ದಾರೆ ಅನ್ನುವ ಮಾತಿನ ನಿಶ್ಚಯ ಬುದ್ಧಿಯಲ್ಲಿ ಮೊದಲು ಧಾರಣೆ ಆಗಬೇಕು. ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಸತ್ಯವಾದ ಮಾತನ್ನೇ ಹೇಳುತ್ತಾರೆ, ಅಂದರೆ ಸರಿಯಾದ ಜ್ಞಾನದ ಮಾತನ್ನೇ ತಿಳಿಸುತ್ತಾರೆ. ಅಂದ ಮೇಲೆ ಪುನಃ ನಮ್ಮ ಮನಸ್ಸಿನಲ್ಲಿ ಯಾವ ಪ್ರಶ್ನೆಯೂ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ಕೇವಲ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದೇ ನನ್ನ ಕೆಲಸ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಪತಿತ ಪಾವನ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಮೂಲಕವೂ ಜೀವನ್ಮುಕ್ತಿ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಈಗ ಎಲ್ಲರೂ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಲು ಹೋಗುತ್ತಾರೆ. ಎಲ್ಲರೂ ಗಂಗಾ ಸ್ನಾನವನ್ನು ಮಾಡುತ್ತಿದ್ದಾರೆ ಅಂದ ಮೇಲೆ ಎಲ್ಲರೂ ಪತಿತರಾಗಿದ್ದಾರೆ. ಗಂಗಾ ಸ್ನಾನವನ್ನು ಮಾಡಿ ಎಂದು ನಾನು ಎಂದೂ ಹೇಳುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಹೋಗಿ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಎಂದು ನಿಮಗೆ ಪರಮಾತ್ಮ ತಂದೆ ಎಂದೂ ತಿಳಿಸುವುದಿಲ್ಲ. ತಂದೆಯಾದ ನಾನು ಹೇಳುತ್ತೇನೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಸರ್ವ ಪ್ರಿಯತಮೆಯರಿಗೂ ಪ್ರಿಯತಮ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಎಲ್ಲರೂ ಪ್ರಿಯತಮನನ್ನು ನೆನಪು ಮಾಡುತ್ತಾರೆ. ರಚನೆಗೆ ರಚಯಿತ ಒಬ್ಬ ತಂದೆಯಾಗಿದ್ದಾರೆ. ಸಂಪೂರ್ಣ ರಚನೆಗೆ ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಅಭಿಮಾನಿಗಳಾಗಿ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ಈ ಯೋಗದ ಅಗ್ನಿಯ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ಯೋಗವನ್ನು ಕಲಿಸುತ್ತಿದ್ದಾರೆ.
ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ. ಹಳೆಯ ಜಗತ್ತು ಪರಿವರ್ತನೆ ಆಗುವ ಸಮಯ ಬಂದಾಗ ಪರಮಾತ್ಮ ತಂದೆ ನಮಗೆ ಯೋಗವನ್ನು ಕಲಿಸುತ್ತಾರೆ. ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಈಗ ನಾವು ದೇವತೆಗಳಾಗುತ್ತಿದ್ದೇವೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುತ್ತಾರೆ. ಆದರೆ ಎಲ್ಲರೂ ಏಕರಸವಾಗಿ ಜ್ಞಾನವನ್ನು ಕೇಳಲು ಸಾಧ್ಯ ಇಲ್ಲ. ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಭಕ್ತಿ ಮಾರ್ಗದಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇರುವ ಕಾರಣ ಇಡೀ ದಿನ ವ್ಯರ್ಥ ಆಗುತ್ತದೆ. ಇನ್ನು ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಯಾವ ಸಮಯವನ್ನು ಫಿಕ್ಸ್ ಮಾಡಿಕೊಳ್ಳುತ್ತೀರೋ ಆ ಸಮಯದಲ್ಲೂ ಕೂಡ ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಎಲ್ಲರ ಪರಿಸ್ಥಿತಿಯು ಇದೇ ರೀತಿ ಆಗುತ್ತದೆ. ಏಕೆಂದರೆ ಇಲ್ಲಿ ಮಾಯೆ ಇದೆ. ಕೆಲವು ಕೆಲವು ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಧ್ಯಾನಕ್ಕೆ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲು ಪ್ರಾರಂಭ ಮಾಡುತ್ತಾರೆ. ನೀವು ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದೂ ಕೂಡ ಸಮಯವನ್ನು ವ್ಯರ್ಥವಾಗಿ ಕಳೆಯುವುದೇ ಆಗಿದೆ. ಅಂದರೆ ಧ್ಯಾನದ ಮೂಲಕ ನಿಮ್ಮ ಸಮಯ ವ್ಯರ್ಥ ಆಗುತ್ತದೆ. ಧ್ಯಾನ ಅಥವಾ ಸಾಕ್ಷಾತ್ಕಾರದ ಮೂಲಕ ಸಂಪಾದನೆಯಂತೂ ನಿಮಗೆ ಆಗಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನ ನೆನಪಿನಲ್ಲಿ ನೀವು ಸ್ಥಿತಾಗಿ, ನನ್ನ ನೆನಪಿನಲ್ಲಿ ನೀವು ಸ್ಥಿತ ಆದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಧ್ಯಾನದಲ್ಲಿ ಹೋಗಿ ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರೆ ಆಗ ನಿಮ್ಮ ಬುದ್ಧಿಯಲ್ಲಿ ಪರಮಾತ್ಮ ತಂದೆಯ ನೆನಪು ಇರುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತಿನಲ್ಲಿ ಎಷ್ಟೊಂದು ಗೊಂದಲ ಇದೆ. ಇಲ್ಲಿ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಇಲ್ಲಿ ನೀವು ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯೋಗದಲ್ಲಿ ಕುಳಿತಾಗ ಕಣ್ಣನ್ನು ತೆರೆದು ಯೋಗವನ್ನು ಮಾಡಲು ನಿಮಗೆ ಭಯ ಆಗಬಾರದು. ಕಣ್ಣು ತೆರೆದಿರಬೇಕು. ಕಣ್ಣನ್ನು ತೆರೆದೆ ನೀವು ಯೋಗವನ್ನು ಮಾಡಬೇಕು. ಬುದ್ಧಿಯಲ್ಲಿ ಪ್ರಿಯತಮ ತಂದೆಯ ನೆನಪಂತೂ ಇದೆ ತಾನೆ. ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುವಂತಹ ಕಾಯಿದೆ ಇಲ್ಲಿ ಇಲ್ಲ. ಅಂದರೆ ಇಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ನೆನಪಿನಲ್ಲಿ ನೀವು ಕುಳಿತುಕೊಳ್ಳಿ. ಪರಮಾತ್ಮ ತಂದೆ ಎಂದೂ ಕೂಡ ನನ್ನನ್ನು ನೆನಪು ಮಾಡುವಾಗ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಿ ಎಂದು ಹೇಳುವುದಿಲ್ಲ. ಯೋಗದಲ್ಲಿ ಕುಳಿತಾಗ ನೀವು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡರೆ ನೀವು ಹೇಗೆ ಪರಮಾತ್ಮ ತಂದೆಯನ್ನು ನೋಡಲು ಸಾಧ್ಯ? ನೀವು ತಲೆಯನ್ನು ಬಗ್ಗಿಸಿಕೊಂಡು ಕೆಳಗಡೆ ನೋಡುತ್ತಾ ಕುಳಿತರೆ ನೀವು ತಂದೆಯನ್ನು ಹೇಗೆ ನೋಡಲು ಸಾಧ್ಯ? ಎಂದೂ ಕೂಡ ನೀವು ಯೋಗದಲ್ಲಿ ಕುಳಿತಾಗ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಯೋಗದಲ್ಲಿ ಕುಳಿತಾಗ ನೀವು ಕಣ್ಣನ್ನು ಮುಚ್ಚಿಕೊಂಡಿದ್ದೀರಾ ಅಂದರೆ ಎಲ್ಲೋ ನೀವು ಏನೋ ತಪ್ಪನ್ನು ಮಾಡಿದ್ದೀರಾ ಎಂದು ಅರ್ಥ. ತಪ್ಪು ಮಾಡಿರುವ ಕಾರಣ ನೀವು ಕಣ್ಣನ್ನು ಮುಚ್ಚಿಕೊಂಡು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೀರಾ ಎಂದು ಅರ್ಥ. ಅಥವಾ ಬೇರೆ ಯಾರನ್ನೂ ನೀವು ನೆನಪು ಮಾಡುತ್ತಿದ್ದೀರಾ, ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿಲ್ಲ, ಆದ್ದರಿಂದ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಂಡಿದ್ದೀರಾ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವುದಾದರೂ ಮಿತ್ರ ಸಂಬಂಧಿಗಳನ್ನು ನೀವು ನೆನಪು ಮಾಡಿದರೆ ನೀವು ಸತ್ಯವಾದ ಪ್ರಿಯತಮೆಯರಾಗಲು ಸಾಧ್ಯ ಇಲ್ಲ.
ನೀವು ಸತ್ಯ ಪ್ರಿಯತಮೆಯರಾದಾಗಲೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆಯ ನೆನಪಿನಲ್ಲೇ ಪರಿಶ್ರಮ ಇದೆ. ದೇಹಾಭಿಮಾನಕ್ಕೆ ವಶ ಆದಾಗ ತಂದೆಯ ನೆನಪು ಮರೆತು ಹೋಗುತ್ತದೆ. ಪುನಃ ನೀವು ಪೆಟ್ಟನ್ನು ತಿನ್ನುತ್ತೀರಾ. ಇಲ್ಲಿ ನೀವು ಬಹಳಷ್ಟು ಮಧುರರಾಗಬೇಕು. ವಾತಾವರಣ ಕೂಡ ಬಹಳಷ್ಟು ಮಧುರವಾಗಿರಬೇಕು. ಜಾಸ್ತಿ ಶಬ್ದದಲ್ಲಿ ಬರಬಾರದು. ಇಲ್ಲಿ ಯಾವುದೇ ಪ್ರಕಾರದ ಶಬ್ದ ಇರಬಾರದು. ಯಾರೇ ಬಂದರೂ ಅವರು ನೋಡಬೇಕು, ಇವರು ಎಷ್ಟು ಮಧುರವಾಗಿ ಮಾತನ್ನು ಮಾತನಾಡುತ್ತಾರೆ, ನೀವು ಬಹಳಷ್ಟು ಮಧುರವಾಗಿ ಮಾತನ್ನು ಮಾತನಾಡುತ್ತಿದ್ದೀರಾ ಎಂದು ನಿಮ್ಮ ಸಮ್ಮುಖಕ್ಕೆ ಬಂದವರಿಗೆ ಅನುಭವ ಆಗಬೇಕು. ಇಲ್ಲಿ ಬಹಳಷ್ಟು ಶಾಂತಿ ಇರಬೇಕು. ಅಂದರೆ ನೀವು ಇಲ್ಲಿ ಬಹಳಷ್ಟು ಶಾಂತವಾಗಿರಬೇಕು. ಸ್ವಲ್ಪ ಕೂಡ ಜಗಳವನ್ನು ಮಾಡಬಾರದು, ಹೊಡೆದಾಡಬಾರದು. ಇಲ್ಲದಿದ್ದರೆ ತಂದೆ, ಶಿಕ್ಷಕ ಮತ್ತು ಸದ್ಗುರು ಮೂವರಿಗೂ ನೀವು ನಿಂದನೆಯನ್ನು ಮಾಡಿಸುತ್ತೀರಾ. ಯಾರು ತಂದೆ, ಶಿಕ್ಷಕ ಮತ್ತು ಸದ್ಗುರುವಿಗೆ ನಿಂದನೆಯನ್ನು ಮಾಡಿಸುತ್ತಾರೋ ಅವರು ಬಹಳ ಸಣ್ಣ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಿಗೆ ಜ್ಞಾನದ ತಿಳುವಳಿಕೆಯಂತೂ ಪ್ರಾಪ್ತಿಯಾಗಿದೆ. ಅಂದರೆ ಈಗ ನೀವು ಬುದ್ಧಿವಂತರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸಬೇಕು. ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ನಾನು ಯಾರಿಗೂ ಜ್ಞಾನವನ್ನು ತಿಳಿಸದೇ ಇದ್ದರೆ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳದೇ ಇದ್ದರೆ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ? ಯೋಗವನ್ನು ಮಾಡುತ್ತಿಲ್ಲ ಅಂದರೆ ಯೋಗ ಇಲ್ಲ, ಜ್ಞಾನ ಇಲ್ಲ ಅಂದ ಮೇಲೆ ಯಾರು ಚೆನ್ನಾಗಿ ಓದಿದ್ದಾರೋ ನಾನು ಹೋಗಿ ಅವರ ಸಮ್ಮುಖದಲ್ಲಿ ಅವರ ಸೇವೆಯನ್ನು ಮಾಡಬೇಕಾಗುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಈ ಸಮಯದಲ್ಲಿ ನಾನು ಫೇಲ್ ಆದರೆ ನಾನು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೇನೆ. ಈಗ ಕಡಿಮೆ ಪದವಿಯನ್ನು ಪಡೆದುಕೊಂಡರೆ ಕಲ್ಪ ಕಲ್ಪಾಂತರಕ್ಕೋಸ್ಕರ ನನ್ನ ಪದವಿ ಕಡಿಮೆ ಆಗಿಬಿಡುತ್ತದೆ. ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದು ತಂದೆಯ ಕರ್ತವ್ಯ ಆಗಿದೆ. ಇಲ್ಲದಿದ್ದರೆ ತಂದೆ ಕೂಡ ತಿಳಿದುಕೊಳ್ಳುತ್ತಾರೆ, ಈ ಮಕ್ಕಳು ಸ್ವಯಂನ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತಾರೆ ಎಂದು. ಅಂದ ಮೇಲೆ ಅನ್ಯರಿಗೆ ಹೇಗೆ ಜ್ಞಾನವನ್ನು ತಿಳಿಸಬೇಕು ಅನ್ನುವುದನ್ನು ಕೂಡ ಪರಮಾತ್ಮ ಶಿವತಂದೆ ನಮಗೆ ತಿಳಿಸುತ್ತಿರುತ್ತಾರೆ. ನೀವೀಗ ಎಷ್ಟು ಕಡಿಮೆ ಮಾತನ್ನು ಮಾತನಾಡುತ್ತೀರೋ ಅಷ್ಟು ಒಳ್ಳೆಯದು. ಎಷ್ಟು ನಿಧಾನವಾಗಿ ಮಾತನಾಡುತ್ತೀರೋ ಅಷ್ಟು ಒಳ್ಳೆಯದು. ಪರಮಾತ್ಮ ತಂದೆ ಸೇವೆಯನ್ನು ಮಾಡುವಂತಹ ಮಕ್ಕಳ ಮಹಿಮೆಯನ್ನು ಮಾಡುತ್ತಾರೆ. ಯಾರು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಅಂತವರೇ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಚೆನ್ನಾಗಿ ಸೇವೆಯನ್ನು ಮಾಡುವಂತವರು ತಂದೆಯ ಹೃದಯದಲ್ಲಿ ಕುಳಿತಿರುತ್ತಾರೆ. ಸೇವಾದಾರಿ ಮಕ್ಕಳೇ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ. ನೀವೀಗ ಅವಶ್ಯವಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ಆಗ ನೀವು ಸತೋ ಪ್ರಧಾನರಾಗುತ್ತೀರಾ. ಜಾಸ್ತಿ ಶಿಕ್ಷೆಯನ್ನು ಅನುಭವ ಮಾಡಿದರೆ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ಪಾಪ ಭಸ್ಮ ಆಗದೇ ಇದ್ದರೆ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪಾಪ ಭಸ್ಮ ಆಗದೇ ಇದ್ದರೆ ನಿಮ್ಮ ಪದವಿ ಕೂಡ ಕಡಿಮೆ ಆಗುತ್ತದೆ. ಇದಕ್ಕೆ ನಷ್ಟ ಎಂದು ಕರೆಯಲಾಗುತ್ತದೆ. ಇದು ವ್ಯಾಪಾರ ಆಗಿದೆ. ವ್ಯಾಪಾರದಲ್ಲಿ ಎಂದೂ ನಷ್ಟ ಆಗದಂತೆ ನೋಡಿಕೊಳ್ಳಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ನೀವೀಗ ಶ್ರೇಷ್ಠ ಆತ್ಮರಾಗಬೇಕು.
ಪರಮಾತ್ಮ ತಂದೆ ಮಕ್ಕಳ ಉನ್ನತಿಗೋಸ್ಕರ ಮಕ್ಕಳಿಗೆ ಭಿನ್ನ ಭಿನ್ನ ಪ್ರಕಾರದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಯಾರು ಮಾಡಿ ತೋರಿಸುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ನೀವೀಗ ಸ್ವರ್ಗದ ನಿವಾಸಿಗಳಾಗಬೇಕು ಅಂದ ಮೇಲೆ ಅಂತಹ ದೈವಿ ಗುಣವನ್ನು ನೀವು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅನ್ಯರ ಜೊತೆಗೆ ಬಹಳಷ್ಟು ನಮ್ರತೆಯಿಂದ ಮಾತನಾಡಬೇಕು, ನಿಧಾನವಾಗಿ ಮಾತನಾಡಬೇಕು. ನಿಮ್ಮ ಮಾತು, ನಿಮ್ಮ ವ್ಯವಹಾರ ಬಹಳಷ್ಟು ಮಧುರವಾಗಿರಬೇಕು. ವಾತಾವರಣ ಶಾಂತವಾಗಿರಬೇಕು. ಅಂದರೆ ನೀವು ಶಾಂತಿಯಲ್ಲಿ ಇದ್ದು ಶಾಂತಿಯ ವಾತಾವರಣವನ್ನು ರೂಪಿಸಬೇಕು. ವಾತಾವರಣದಲ್ಲಿ ಯಾವುದೇ ಶಬ್ದ ಇರಬಾರದು. ಅಂದರೆ ನೀವು ಜಾಸ್ತಿ ಶಬ್ದದಲ್ಲಿ ಬರಬಾರದು. ಆಗ ಸೇವೆಯಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಸೆಕೆಂಡ್ ಪಾಯಿಂಟ್, ಸತ್ಯ ಸತ್ಯ ಪ್ರಿಯತಮೆಯರಾಗಿ ಪ್ರಿಯತಮ ಆದಂತಹ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯೋಗದಲ್ಲಿ ಕುಳಿತಾಗ ಎಂದು ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಯೋಗವನ್ನು ಮಾಡುವಾಗ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳಬಾರದು. ಅಥವಾ ಯೋಗದಲ್ಲಿ ಕುಳಿತಾಗ ತಲೆಯನ್ನು ಬಗ್ಗಿಸಿಕೊಂಡು ಕೆಳಗಡೆ ನೆಲವನ್ನು ನೋಡುತ್ತಾ ಕುಳಿತುಕೊಳ್ಳಬಾರದು. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾಗಿ ಯೋಗದಲ್ಲಿ ಕುಳಿತುಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸರ್ವ ಖಜಾನೆಯನ್ನು ಸ್ವಯಂಗೋಸ್ಕರ ಮತ್ತು ಅನ್ಯರಿಗೋಸ್ಕರ ಉಪಯೋಗ ಮಾಡುವಂತಹ ಅಖಂಡ ಮಹಾದಾನಿಗಳಾಗಿ. ಹೇಗೆ ಪರಮಾತ್ಮ ತಂದೆಯ ಭಂಡಾರ ಅಂತ್ಯ ಇಲ್ಲದಂತೆ ಸದಾ ನಡೆಯುತ್ತಿರುತ್ತದೆ, ಪರಮಾತ್ಮ ತಂದೆ ಪ್ರತಿದಿನ ನಮಗೆ ಪ್ರಾಪ್ತಿಯನ್ನು ನೀಡುತ್ತಾರೆ. ಅದೇ ರೀತಿ ನಿಮ್ಮ ಭಂಡಾರ ಅಖಂಡ ರೂಪದಲ್ಲಿ ನಡೆಯಬೇಕು. ಏಕೆಂದರೆ ನಿಮ್ಮ ಬಳಿ ಭರ್ಪೂರಾದಂತಹ ಜ್ಞಾನದ ಭಂಡಾರ ಇದೆ, ಭರ್ಪೂರಾದಂತಹ ಶಕ್ತಿಯ ಭಂಡಾರ ಇದೆ, ಭರ್ಪೂರಾದಂತಹ ಖುಷಿಯ ಭಂಡಾರ ಇದೆ. ಈ ಭಂಡಾರವನ್ನು ಜೊತೆಗಿಟ್ಟುಕೊಂಡರೂ ಕೂಡ ಯಾವುದೇ ಪ್ರಕಾರದ ಹಾನಿಯಾಗುವುದಿಲ್ಲ. ಭಂಡಾರವನ್ನು ಉಪಯೋಗ ಮಾಡಿದರೂ ಕೂಡ ಹಾನಿಯಾಗುವುದಿಲ್ಲ. ಅಂದರೆ ನಿಮ್ಮ ಬಳಿ ಇರುವಂತಹ ಈ ಭಂಡಾರವನ್ನು ನೀವು ಎಷ್ಟೇ ಉಪಯೋಗ ಮಾಡಿದರೂ ಭಂಡಾರ ಕಡಿಮೆ ಆಗುವುದಿಲ್ಲ. ಈ ಭಂಡಾರವನ್ನು ಜೊತೆಗಿಟ್ಟುಕೊಂಡರೂ ಕೂಡ ನಿಮಗೆ ಯಾವುದೇ ಪ್ರಕಾರದ ತೊಂದರೆ ಆಗಲು ಸಾಧ್ಯ ಇಲ್ಲ. ಈ ಭಂಡಾರವನ್ನು ತೆರೆದಿಟ್ಟರೂ ಕೂಡ ಕಳ್ಳತನ ಆಗುವುದಿಲ್ಲ. ಈ ಭಂಡಾರದ ಕೀಯನ್ನು ಬಂದ್ ಮಾಡಿ ಭಂಡಾರವನ್ನು ಲಾಕ್ ಮಾಡಿ ಇಟ್ಟರೆ ಕಳ್ಳರು ಬರುತ್ತಾರೆ. ಆದ್ದರಿಂದ ಪ್ರತಿದಿನ ನಿಮಗೆ ಸಿಕ್ಕಿರುವಂತಹ ಖಜಾನೆಯನ್ನು ನೋಡಿಕೊಳ್ಳಿ ಮತ್ತು ಆ ಖಜಾನೆಯನ್ನು ಸ್ವಯಂಗೋಸ್ಕರ ಮತ್ತು ಅನ್ಯರಿಗೋಸ್ಕರ ಉಪಯೋಗ ಮಾಡಿ. ಆಗ ಅಖಂಡ ಮಹಾದಾನಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಕೇಳಿರುವಂತಹ ಜ್ಞಾನದ ಬಗ್ಗೆ ಮನನ ಮಾಡಿ. ಮನನವನ್ನು ಮಾಡುವುದರಿಂದ ಶಕ್ತಿಶಾಲಿಗಳಾಗುತ್ತೀರಾ. ಅವ್ಯಕ್ತ ಸೂಚನೆ, ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ.
ಸೇವೆ ಮತ್ತು ಸ್ಥಿತಿಯಲ್ಲಿ ಕಂಬೈನ್ಡ್ ಆಗಿ ಕಂಬೈನ್ಡ್ ರೂಪದ ಸೇವೆಯನ್ನು ಮಾಡಿ. ತಂದೆ ಮತ್ತು ನಾನು ಕಂಬೈನ್ಡ್ ಆಗಿದ್ದೇವೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ ಕಂಬೈನ್ಡ್ ಸೇವೆಯನ್ನು ಮಾಡಿ. ಆಗ ಸದಾ ಸೂಕ್ಷ್ಮ ದೇವತಾ ಸ್ವರೂಪದ ಅನುಭವವನ್ನು ಮಾಡುತ್ತೀರಾ. ಸದಾ ಪರಮಾತ್ಮ ತಂದೆ ನನ್ನ ಜೊತೆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನನ್ನ ಜೊತೆಗಾರ ಆಗಿದ್ದಾರೆ ಅನ್ನುವ ಡಬ್ಬಲ್ ಅನುಭವ ನಿಮಗೆ ಆಗಬೇಕು. ಸ್ವಯಂನ ಆಸಕ್ತಿಯ ಮೂಲಕ ಸದಾ ತಂದೆ ಜೊತೆಗಿದ್ದಾರೆ ಅನ್ನುವ ಅನುಭವವನ್ನು ಮಾಡಿ ಮತ್ತು ಸೇವೆಯನ್ನು ಮಾಡುವಾಗಲೂ ಪರಮಾತ್ಮ ತಂದೆ ಸದಾ ಜೊತೆಗಾರ ಆಗಿದ್ದಾರೆ ಅನ್ನುವ ಅನುಭವವನ್ನು ಮಾಡಿ. ಆಗ ಸಫಲತೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.